Hi guys, welcome back to my channel. Guys, ಇವತ್ತು ಎಂತ ಸ್ಪೆಷಲ್ ಅಂತ ಹೇಳಿದರೆ, ಗೈಸ್, ಇವತ್ತು ಸ್ಪೆಷಲ್ ಅಂತ ಇಲ್ಲ, ಚೌತೆರ ದಾಲ್ ಆಗ್ತಾ ಉಂಟು, ಹಾಗೆ ಗೀ ರೈಸ್ ಮಾಡೋದು, ಮತ್ತು ವಿಂಗ್ಸ್ ಏನಾದರೂ ಫ್ರೈ ಮಾಡೋದು ನೈಟ್ ಅಷ್ಟೇ. ಇವತ್ತು ಸ್ಪೆಷಲ್ ಅಷ್ಟೇ, ಬೇರೆ ಎಂತ ಇಲ್ಲ. ಶಂಜ ಇಲ್ಲಿ ಪ್ಲೇ ಮಾಡ್ತಾ ಇದ್ದಾಳೆ. ಹಾಗೆ ಗೈಸ್, ಮತ್ತೆ ಎಂತ ವಿಷಯ ಅಂತ ಹೇಳಿದರೆ ಗೈಸ್, ಎಂಥದ್ದು ನೆನಪು ಮಾಡಿದೆ ಗೈಸ್. ನೆನಪಾಗಿ ವಿಡಿಯೋ ಮಾಡಲಿಕ್ಕೆ ಬರ್ತೇನೆ, ಕ್ಯಾಮ್ ಮುಂದೆ ಬಂದ ತಕ್ಷಣ ನೆನಪೆಲ್ಲವೂ ಮಾಯವಾಗುತ್ತೆ. ಮತ್ತು ಗೈಸ್, ತುಂಬ ಜನ ಹೇಳಿದ್ದಾರೆ, ಎಂತ ಲಿಪ್ಸ್ಟಿಕ್ ಹಾಕಿ ಉಪವಾಸ ತಿಂಗಳಲ್ಲಿ ವಿಡಿಯೋ ಮಾಡೋದು, ಹಾಗೆ ಹೀಗೆ, ನಾಚಿಕೆ ಇಲ್ಲ, ಹಾಗೆ ಹೀಗೆ. ಗೈಸ್, ಹೇಳೋದು ಕೇಳ್ತೀರಾ? ನೋಡಿ, ಇವಾಗ ನಾನು ಮಾಡ್ತಾ ಇದ್ದೇನೆ ನ್ಯಾಚುರಲ್, ಅಂದರೆ ನಾರ್ಮಲ್ ಕ್ಯಾಮಲ್ಲಿ ಮಾಡ್ತಾ ಇದ್ದೇನೆ. ಸೊ ಗೈಸ್ ನೋಡಿ, ಲಿಪ್ ಹೀಗೆ ತೋರ್ತಾ ಉಂಟು. ಹಾಂ, ಓಕೆ, ಲಿಪ್ ಹೀಗೆ ತೋರ್ತಾ ಉಂಟು. ನಾನು ಲಾಸ್ಟ್ ಟೈಮ್ ಎಲ್ಲ ಮಾಡ್ತಾ ಇದ್ದೆ ಅಲ್ಲ, ಸೊ ಅದು ಫಿಲ್ಟರ್, ಓಕೆ, ಅದು ಫಿಲ್ಟರ್ ಹಾಕಿ ನಾನು ಮಾಡೋದಲ್ಲ. ಸೊ ಆ ಫಿಲ್ಟರ್ ಇದು ಫಿಲ್ಟರ್ ಉಂಟಲ್ಲ, ಅದು ಲಿಪ್ಪಿಗೆ ಬಂದು ಲಿಪ್ ಪಿಂಕ್ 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 ಆಗಿ ತೋರುದು. ಓಕೆ, ಹಾಗೆ ನಿಮಗೆ ಬುದ್ಧಿ, ಆ ಬುದ್ಧಿ ಅನ್ನೋದಿದ್ರೆ ಉಂಟಲ್ಲ, ಅದು ಯೂಸ್ ಮಾಡ್ಕೊಳ್ಳಿ. ಅದು ಉಂಟಲ್ಲ, ನಾನು ಲಿಪ್ಸ್ಟಿಕ್ ಹಾಕಿ ಮಾಡೋದು ಅಲ್ಲ. ಓಕೆ, ಹಾಂ, ಓಕೆ. ಸುಮ್ಮನೆ ಬಂದುಬಿಟ್ಟು ಗೀಚಬೇಡಿ, ಕಮೆಂಟ್ಸ್ ಹಾಕಬೇಡಿ, ದೊಡ್ಡ ಜನರಾಗಬೇಡಿ. ಓಕೆ, ಮತ್ತು ಯಾಕೆ ಬುದ್ಧಿ ಇಲ್ಲದವರ ಥರ ವರ್ತಿಸ್ತೀರಾ? ನಿಮಗೆ ಕೆಲವರು ದೀನಂತೆ ದುನಿಯಾ ಅಂತೆ. ಹಾಗೆ ಗೈಸ್, ಏನು ಗೊತ್ತಾ, ಕೆಲವರು ಹೇಳುದು ನಿಮಗೆ ದೀನಿಲ್ಲ, ಹಾಗಿಲ್ಲ ಹೀಗಿಲ್ಲ. ಗೈಸ್, ನನ್ನ ದೀನು ನನಗೆ, ನಿಮ್ಮ ದೀನು ನಿಮಗೆ. ಓಕೆ, ನನ್ನ ದೀನಿನ ಇದು ನಿಮಗೆ ಬೇಡ. ಮತ್ತೆ ನಾನು ನಮಾಜ್ ಮಾಡ್ತೇನಾ, ಕುರಾನ್ ಓದ್ತೇನಾ, ಉಪವಾಸ ಇಡ್ತೇನೆ, ಅದೆಲ್ಲ ನನ್ನ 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 ಲೆಕ್ಕದಲ್ಲಿ ಬರೆಯುವುದು. ಸೊ ನಿಮ್ಮದಲ್ಲ. ಆಗಿರುವಾಗ ನಿಮಗೆ ಬೇಡವಾದ ವಿಷಯ. ಸೊ ನಿಮಗೆ ಇಷ್ಟವಿದ್ದರೆ ನೋಡಬೇಕು, ಇಲ್ಲ ಸ್ಕಿಪ್ ಮಾಡಿಕೊಂಡು ಹೋಗಬೇಕು. ಇಲ್ಲ ಅಂದರೆ ಉಂಟಲ್ಲ, ನಾ ಕೆಲವೊಂದು ಕಮೆಂಟ್ಸಲ್ಲಿ ಹೇಳಿದ್ದೇನೆ, not interested ಅಂತ ಬರುತ್ತೆ ವಿಡಿಯೋದಲ್ಲಿ. ಆ ವಿಡಿಯೋ ನೋಡುವಾಗ ಅದು 3 ಡಾಟ್ ಹತ್ರ ಬರ್ತದೆ. ಸೊ ಅದು ಕ್ಲಿಕ್ ಮಾಡಿದರೆ ನಿಮಗೆ ಮತ್ತೆ ನನ್ನ ವೀಡಿಯೋಸ್ ಬರುವುದೇ ಇಲ್ಲ. ಓಕೆ, ಹಾಗೆ ಮಾಡಿ, ಬುದ್ಧಿ ಯೂಸ್ ಮಾಡಿ. ಬರೀ ಪೆದ್ದ ಪೆದ್ದ ಮಕ್ಕಳ ಥರ ಬಂದು ಕಮೆಂಟ್ ಬರೆಯುವುದಲ್ಲ. ಗೈಸ್, ನಿಮಗೆ ಇದ್ದ, ನಿಮಗೆ ಉಂಟಾ? ಮತ್ತು ನಿಮಗೆ ಇದ್ದರೆ ಉಂಟಲ್ಲ, ನೀವು ನಿಮಗೆ ದೀನಿದೆ, ನಿಮಗೆ ಮರ್ಯಾದೆ ಇದೆ, ನಾಚಿಕೆ ಇದೆ ಅನ್ನೋದಾದರೆ ನೀವು ಯಾವತ್ತು ಇನ್ನೊಬ್ಬರಿಗೆ ಬಂದು ಎಂಥದ್ದು ಹೇಳುವುದಿಲ್ಲ. ಯಾಕೆ ಅಂತ ಹೇಳಿದರೆ ಒಳ್ಳೆಯವರು ಯಾರು ನಮಗೆ ಎಂತ ಹೇಳುವುದಿಲ್ಲ. ಯಾಕಂತ ಹೇಳಿದರೆ ನಾವು ಯಾರಿಗೆ ಏನು ಹೇಳಲಿಕ್ಕೆ ಹೋಗುದಿಲ್ಲ. ಓಕೆ, ನಮಗೆ ಆ ಥರ ನಿಮ್ಮ ಥರ ಕೆಟ್ಟ ಮನಸ್ಸು ಇಲ್ಲ. ನಮ್ಮ ಮನಸ್ಸು ಒಳ್ಳೆದುಂಟು, ನಮ್ಮ ಮನಸ್ಸು ಕ್ಲೀನ್ ಉಂಟು, ನಮ್ಮ ಮನಸ್ಸು ಶುದ್ಧಿಯಾಗಿ ಉಂಟು. ನೋಡಿ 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 ಗೈಸ್, ಮಾಡುದು ನೋಡಿ ಕಿವಿಗೆ. ಹಾಗಿರುವಾಗ ನಮಗೆ ಆ ಥರ ಎಲ್ಲ ಎನಿಸುದಿಲ್ಲ. ಅಂದರೆ ಬೇರೆಯವರಿಗೆ ಹೋಗಿ ಕಮೆಂಟ್ಸ್ ಮಾಡುವ ಅಲ್ಲ, ಬೇರೆಯವರ ವಿಡಿಯೋಕ್ಕೆ ಹೋಗಿ ನಾವು ಜೋರು ಮಾಡುದು ಆಗಲಿ, ಎಂತಾದರೂ ಅಸಭ್ಯವಾದ ಶಬ್ದದಿಂದ ಮಾತಾಡುದು. ಸೊ ಗೈಸ್, ಹಾಗೆ ನನಗೆ ಆ ಥರ ಎಲ್ಲ ಎನಿಸುದಿಲ್ಲ, ನನಗೆ ಆ ಥರ ನಿಯತ್ತು ಕೂಡ ಇಲ್ಲ. ಓಕೆ, ಸೊ ಹಾಗಿರುವಾಗ ಅದೇ ಹೇಳುದಲ್ಲ, ಒಳ್ಳೆಯವರಿಗೆ ಜಾಸ್ತಿ ಕೆಟ್ಟದು ಕೇಳಲಿಕ್ಕೆ ಬರ್ತದೆ ಅಂತೇಳಿ. ಅದು ಕೇಳಿದ್ದಂತ ಕೇಳಿದ್ದೆ ನಾನು, ಬಟ್ ನನಗೆ ಕೂಡ ಅದೇ ಥರ ಅನುಭವ ಆಗ್ತಾ ಉಂಟು. ಯಾಕಂತ ಹೇಳಿದರೆ ನಾನು ಯಾರಿಗೂ ಅಲ್ಲ ಗಾಯ್ಸ್, ಪೆಪ್ಸಿ ಐಸ್ ಆದರೆ ನಾನೆಂತ ಮಾಡೋದು, ಇವಳು ಅದಕ್ಕೂ ಈ ಅಂತ ಮಾಡೋದು. ಹಾಗೆ ಐಸ್ ನಾನು ಎಂದಾಕರು ಫ್ರಿಜ್ಲಿಂದ, ಅದು ಫ್ರಿಜ್ಲಿಂದಲ್ಲ ಪಾಪ ಬೆಚ್ಚಿಕ್ಕೋನ. ಯಬ್ಬೋ, ಇದು ಬೆಚ್ಚ ಇಕ್ಕೋಣ, ಇದು ಐಶೆ ಇಕ್ಕುಡ ರಾಣಿ ಅಮ್ಮಕ್ಕವ. ಹಾಗೆ ಗಾಯ್ಸ್ ನೋಡಿ, ನಾನು ಯಾರಿಗೇನು ಎಂಥದ್ದು ಹೇಳಲಿಕ್ಕೆ ಹೋಗುದಿಲ್ಲ, ನಾನು ಯಾರ ವಿಷಯಕ್ಕೆ ಹೋಗುದಿಲ್ಲ. ನನ್ನಷ್ಟಿಗೆ ನಾನು ಜಾಸ್ತಿ ಹೆಚ್ಚಾಗಿ ಇರುವುದೇ ಮನೆಯಲ್ಲಿ, ನಾನು ಔಟ್ಸೈಡ್ ಹೋಗುವುದೇ ಕಡಿಮೆ. ಸೊ ಮತ್ತು ನಾನು ಯಾರ ವಿಷಯಕ್ಕೆ ಆಗಲಿ, ನೇಬರ್ ವಿಷಯಕ್ಕಾಗಲಿ, ಮನೆಯವರ ವಿಷಯಕ್ಕಾಗಲಿ, ಯಾರ ವಿಷಯಕ್ಕೆ ನಾನು ಹೋಗುದಿಲ್ಲ. ಬಟ್ ನನ್ನದು ಹಿಂದೆಯಲ್ಲಿ ತೊಳಿತಾನೇ ಇರ್ತಾರೆ, ನನ್ನ ವಿಷಯ ಹಿಂದೆಯಲ್ಲಿ ಮಾತಾಡ್ತಾ ಇರ್ತಾರೆ, ನನ್ನ ಬಗ್ಗೆ ಏನಾದರೂ ಒಂದು ಹೇಳ್ತಾ ಇರ್ತಾರೆ, ಅವರು ಹೊಟ್ಟೆ ಫುಲ್ ಮಾಡ್ಕೊಳ್ತಾ ಇರ್ತಾರೆ. ಸೊ ಅದು ಯಾಕೆ ಅಂದರೆ ಅವರು ಕೆಟ್ಟದನ್ನು ಹೇಳಿ ಹೇಳಿ ಮನಸ್ಸು ಕೆಟ್ಟದಾಗಿ ಇದ್ದು, ಹಾಗೆ ಅವರ ಬುದ್ಧಿಯನ್ನುಂಟಲ್ಲ ಅದರಲ್ಲಿನೇ ಇದು ಮಾಡ್ತಾ ಹೋಗ್ತಾರೆ. ಅಂದರೆ ಅದರಲ್ಲಿನೇ ಇದು ಮಾಡ್ತಾ ಟೈಮ್ ಕಳೀತಾ ಹೋಗ್ತಾರೆ. ಮತ್ತು ಲಾಸ್ಟಿಗೆ ಏನಾಗ್ತದೆ, ಅದು ಅವರಿಗೇನೆ ಅದು ಶಿಕ್ಷೆ ಸಿಗುತ್ತೆ ಅಷ್ಟೇ. ನನಗೆ ಎಂಥದ್ರಲ್ಲಿ ಎಂತ ಆಗಲಿಕ್ಕಿಲ್ಲ, ಹೋಗಲಿಕ್ಕಿಲ್ಲ. ಓಕೆ, ಹಾಗಿರುವಾಗ ನಾನೆಂತ ಮಾಡೋದು, ಎಂಥ ವಿಷಯ ಕೇಳಿದರೂ ಕೇಳದ ಹಾಗೆ ಸುಮ್ಮನೆ ಕುತ್ಕೊಳ್ಳೋದು. ಎಲ್ಲವೂ ಮೇಲಿದ್ದವರೊಬ್ಬರು ನೋಡ್ತಾರಂತ ಹೇಳಿ ಅದೊಂದು ಭರವಸೆಯಲ್ಲಿ ಸುಮ್ಮನೆ ಇರೋದು ಅಷ್ಟೇ. ನೋಡಿ ಗೈಸ್, ನಾನು ಯಾರಿಗೂ ಕೆಟ್ಟದ್ದು ಮಾಡೋದಿಲ್ಲ. ನನಗೆ ಯಾರು ಕೆಟ್ಟದ್ದು ಮಾಡಿದರೆ ಅದು ಮೇಲೆ ದೇವರು ನೋಡ್ತಾರೆ ಅಷ್ಟೇ. ಅದು ನಾನು ಇದು ಮಾಡಿ ಅಂತ ಫಾಯ್ದೆ ಇಲ್ಲ. ಹಾಗೆ ಓಕೆ. ಮತ್ತು ಇವಾಗ ಮಲಗಿ ಮತ್ತೆ ಒಂದು 2 ಮಿನಿಟ್ಸಲ್ಲಿ ನಾವು ಹೇಳ್ತೇವೋ ಇಲ್ವೋ ನಮ್ಗೆ ಗೊತ್ತಿಲ್ಲ. ಸೊ ಹಾಗಿರುವಾಗ ನಾವು ಯಾಕೆ ಯಾರ ವಿಷಯ ನಮಗೆ ಬೇಡ, ನಮ್ಮ ಆಯಸ್ಸು ಇರುವ ತನಕ ನಮ್ಗೆ ಎಂತ ಆಗ್ತದೆ ಅದು ಮಾಡೋದು ಅಷ್ಟೇ. ಈಗ ನಾನು ಯೂಟ್ಯೂಬ್ ಮಾಡ್ತಾ ಇದ್ದೇನೆ ಅಂತ, ಯೂಟ್ಯೂಬ್ ಮಾಡ್ತಾ ಇದ್ದೇನೆ, ಯಾಕೆ ಮಾಡ್ತಾ ಇದ್ದೇನೆ, ಏನು ವಿಷಯ ಅದು ನಿಮ್ಗೆ ಯಾರಿಗೂ ಗೊತ್ತಿಲ್ಲ. ಸೊ ಗೊತ್ತಿಲ್ಲದ ಮೇಲೆ ಯಾಕೆ ಬಂದು ಕಮೆಂಟ್ ಮಾಡ್ತೀರಾ? ಈಗ ನಮ್ಮ ಚಟ ತೀರಿಸ್ಕೊಳ್ಳಿಕ್ಕೆ ನಾವು ಯೂಟ್ಯೂಬ್ ಮಾಡ್ತಾ ಇದ್ದೇವಾ, ಅಲ್ಲ ನಾವು ಯೂಟ್ಯೂಬಲ್ಲಿ ಜಾಲಿ ಮಾಡಲಿಕ್ಕೆ ಬಂದಿದ್ದೇವಾ? ಸೊ ಇಲ್ಲ ಗಾಯ್ಸ್, ಅರ್ಥ ಮಾಡ್ಕೊಳ್ಳಿ. ಸುಮ್ಮನೆ ಬಂದುಬಿಟ್ಟು ನಿಮಗೆ ಇಷ್ಟ ಬಂದಾಗೆ ಮಾತಾಡಬೇಡಿ. ಮತ್ತು ನಿಮಗೆ ಆಗ್ತದಾ ಏನಾದರೂ ಒಂದು ಮಾಡಿ, ಇಲ್ಲಾಂದ್ರೆ ಸುಮ್ಮನೆ. ಕೆಲವರು ಬಂದು ದೊಡ್ಡ ಜನ ಥರ ಹೇಳೋದು, ಇವರು ನಮ್ಮನ್ನು ಸಾಕ್ತಾ ಇದ್ದಾರಲ್ಲ, ಇವರ ಅಪ್ಪ ನಮ್ಮನ್ನು ಸಾಕ್ತಾ ಇದ್ದಾರಲ್ಲ, ಇವರ ಮನೆಯಲ್ಲಿ ನಾವಿದ್ದೇವಾ? ಇಲ್ಲಲ್ಲ, ಏಕೆ ಅಗತ್ಯವಿಲ್ಲದ ಮಾತು. ಕೆಲವರು ಬಂದು ಹೇಳೋದು, ನಿಮಗೆ ಜಾಬ್ ಮಾಡ್ಬೋದಲ್ಲ, ಯೂಟ್ಯೂಬ್ ಯಾಕೆ? ನಾನು ಜಾಬ್ ಮಾಡ್ತೇನೆ ಅಲ್ಲ, ಏನು ಬೇಕಾದರೆ ಮಾಡ್ತೇನೆ, ನೀವು ಯಾರು ನನಗೆ ಕೇಳಲಿಕ್ಕೆ? ನಿಮ್ಮ ಹತ್ರ ಕೇಳಿ ಯೂಟ್ಯೂಬ್ ಮಾಡಿದ್ದೇನೆ? ಇಲ್ಲಲ್ಲ, ಬಾಯಿ ಮುಚ್ಕೊಂಡು ನಿಮ್ಮ ಕೆಲಸ ಎಷ್ಟು ಅಂತ ಅಷ್ಟು ಮಾಡ್ಕೊಂಡು ಸುಮ್ಮನೆ ಇದ್ಬಿಡಿ. ವಿಡಿಯೋ ನೋಡ್ಲಿಕ್ಕೆ ಇಷ್ಟ ಇಲ್ಲ ಅಂದರೆ ಫಸ್ಟಿಗೆ ಹೇಳಿದ್ದೇನೆ, ಸ್ಕಿಪ್ ಮಾಡಿ, ಇಲ್ಲಾಂದರೆ ರೈಟ್ ಅಂತ not interested ಆಪ್ಷನ್ಗೆ ಕ್ಲಿಕ್ ಮಾಡಿಬಿಡಿ. ಓಕೆ, ನಾನು ಹಾಗೆ ಮಾಡೋದು, ನನಗೆ ಇಷ್ಟ ಇಲ್ಲದ ವೀಡಿಯೋಸ್ ಬಂದರೆ ನಾನು ಹಾಗೆ ಮಾಡೋದು. ಓಕೆ, ನೀವು ಕೂಡ ಹಾಗೇನೆ ಮಾಡಿ, ಅದು ಬಿಟ್ಟು ವಿಚಿತ್ರ ರೀತಿಯಲ್ಲಿ ವರ್ತಿಸಬೇಡಿ. ಓಕೆ, ಮತ್ತು ಗೈಸ್, ನಿಮಗೆ ಮತ್ತೆ ನನ್ನ ಪ್ರೀತಿಯ ವ್ಯೂವರ್ಸ್ ತುಂಬ ಜನ ಇದ್ದಾರೆ, ತುಂಬ ಜನ ಸಪೋರ್ಟ್ ಮಾಡ್ತಾರೆ, ತುಂಬ ಜನಕ್ಕೆ thank you so much. ಮಾಶಾಲ್ಲ, ಖುಷಿ ಆಗ್ತದೆ. ಸೊ ಹಾಂ, ಖುಷಿ ಆಗ್ತದೆ. ಸೊ ಹಾಗೆಯೇ ನನಗೆ ಸಪೋರ್ಟ್ ಮಾಡ್ತಾಯಿರಿ ಎಲ್ಲರಿಗೂ ಆದಷ್ಟು ಶೇರ್ ಮಾಡಿ. ಆಮೇಲೆ ಗೈಸ್, ನಾವು ಆದಷ್ಟು ಟ್ರೈ ಮಾಡ್ತೇವೆ, ಇನ್ನೂ ಇನ್ನೂ ಒಳ್ಳೆ ಒಳ್ಳೆ ವೀಡಿಯೋಸ್ ಮಾಡಲಿಕ್ಕೆ ಟ್ರೈ ಮಾಡ್ತೇವೆ. ಶಂಜ ಒಂಚೂರು ಒಂಚೂರು ಅವಳು ಸ್ವಲ್ಪ ಸೆಟ್ ಆಗಲಿ. ಅವಳು ಸಣ್ಣ ಇದಲ್ಲ, ಅವಳಿಗೆ ಎಂತ ಗೊತ್ತಾಗೋದಿಲ್ಲ. ಸೊ ನೋಡಿ, ಅವಳು ಹೇಗೆ ಮಾಡ್ತಾಳೆ, ನಾವು ಅದೇ ಥರ ಅವಳಿಗೆ ಪ್ರೀತಿಯಿಂದ ಇದು ಮಾಡಬೇಕಷ್ಟೇ. ಮತ್ತು ಅವಳಿಗೆ ಹೊಡೆದು ಬಡ್ದು ಅಂತ ಇದು ಮಾಡುವಷ್ಟು ಅವಳು ದೊಡ್ಡವಳಲ್ಲ. ಸೊ ಆ ಥರ ಮಾಡಲಿಕ್ಕೂ ನಮಗೆ ಮನಸ್ಸು ಬರುವುದಿಲ್ಲ. ಒಂದೊಂದು ಸತಿಗೆ ಏನಾದರೂ ಅವಳಿಗೆ ನಾನು ಹೊಡೆದ್ರೂ ಕೂಡ ನನಗೆ ಮತ್ತೆ ತುಂಬಾ ನಾನು ಇದು ಮಾಡ್ತೇನೆ. ಯಾಕಂತ ಹೇಳಿದರೆ ಒಂದು ಸತಿಗೆ ಸಿಟ್ಟಲ್ಲಿ ಇದಾಗ್ತದೆ. ನೋಡಿ, ಸುಮ್ಮನೆ ನನ್ನ ಹಿಡ್ಕೊಂಡು ಹುಡ್ತಾ ಇದ್ದಾಳೆ. ಒಂದು ನಿಮಿಷ. ಮತ್ತು ಗಾಯ್ಸ್, ನನಗೆ ಕೆಲವರು ಹೇಳ್ತಾರೆ, ನಿಮಗೆ ಫಿಲ್ಟರಲ್ಲಿಯೇ ವಿಡಿಯೋ ಮಾಡಬೇಕಾ, ಫಿಲ್ಟರ್ ಹಾಕಿನೇ ಮಾಡಬೇಕು? ಗೈಸ್, ಅದು ನನ್ನ ಇಷ್ಟ, ನನ್ನ ಮೊಬೈಲ್ ನನ್ನ ಇಷ್ಟ. ಸೊ ನನ್ನ ಇಷ್ಟದ ಪ್ರಕಾರ ನಾನು ಮಾಡ್ತೇನೆ. ಸೊ ನಿಮಗೆ ನೋಡಲಿಕ್ಕೆ ಇಷ್ಟ ಇದ್ದರೆ ಇದು ಮಾಡಿ. ಈಗ ಎಲ್ಲರೂ ಬಂದು ನನಗೆ ಆ ಥರ ಹೇಳಿದರೆ ಓಕೆ, ಎಲ್ಲರಿಗೂ ಇಷ್ಟ ಆಗೋದಿಲ್ಲ ಇರಬೇಕು ಅಂತ ಎಣಿಸ್ಬೋದು. ಬಟ್ ಇದು ಎರಡು ಮೂರು ಜನ ಎಲ್ಲ ಬಂದು ಹೇಳುವಾಗ ನಾವು ಅದನ್ನು ಕೇರ್ ಮಾಡೋದಿಲ್ಲ, ಓಕೆ. ಮತ್ತು ತುಂಬ ಜನ ಹೇಳೋದು, ನೀನು ನಕಫ್ ಹಾಕ್ಕೊಂಡು ಹೊರಗಡೆಲ್ಲ ಹೋಗ್ತೀಯಾ, ವಿಡಿಯೋದಲ್ಲಿ, ಸಾರಿ, ವಿಡಿಯೋ ವಿಡಿಯೋ ಮಾಡೋದೆಲ್ಲ ನಕಫ್ ಹಾಕೋದಿಲ್ಲ, ಹೊರಗಡೆ ಎಲ್ಲ ಹೋಗುವಾಗ ಹಾಕ್ತೀಯಾ ಅಂತ ಹೇಳ್ತೀರಲ್ಲ. ಗಾಯ್ಸ್, ಅದು ನನ್ನ ಇಷ್ಟ, ನನಗೆ ಇಷ್ಟ ಬಂದಾಗೆ ನಾನು ಹಾಕೋದು. ಸೊ ನನಗೆ ಹೇಗೆ ಕಂಫರ್ಟ್ ಆಗಿ ನಾನು ಇರ್ತೀನಿ, ಓಕೆ. ನಾನು ನಕಫ್ ಹಾಕ್ತೇನೆ, ನನ್ನ ಲೈಫ್ ನನ್ನ ಇಷ್ಟ, ಓಕೆ. ಅದನ್ನು ಕೇಳುವ ಹಕ್ಕು ನಿಮಗೆ ಯಾರಿಗೂ ಇಲ್ಲ, ಅದು ಕೇಳುವ ರೈಟ್ಸ್ ಕೂಡ ನಿಮಗೆ ಯಾರಿಗೂ ಇಲ್ಲ. ನೀವು ಯಾರು ಕೇಳಲಿಕ್ಕೆ? ಫಸ್ಟ್ ಆಫ್ ಆಲ್ ನೀವು ಯಾರು? ಓಕೆ. ನಾನು ಎಷ್ಟಾದರೂ ನನ್ನ ತಲೆಗೆ ಶಾಲ್ ಹಾಕ್ಕೊಳ್ತೇನೆ, ಮರ್ಯಾದೆಯಿಂದ ಇದ್ದೇನೆ, ಅಷ್ಟು ಸಾಕು, ಅಲ್ಹಮ್ದುಲಿಲ್ಲ, ಓಕೆ. ಮರ್ಯಾದೆಯಿಂದ ಇದ್ದೇನೆ, ಗಂಡನ ಹತ್ತಿರ ಜೀವಿಸ್ತಾ ಮರ್ಯಾದೆಯಿಂದ ಇದ್ದೇನೆ, ಓಕೆ. ಯಾರ್ಯಾರ ಇದರಲ್ಲಿ ಇಲ್ಲ, ಯಾರ್ಯಾರ ಹಂಗಲ್ಲಿ ಇಲ್ಲ, ಯಾರ್ಯಾರ ಹತ್ರ ಕೈ ಚಾಚಿ ಕೂಡ ಇಲ್ಲ, ಮತ್ತು ಯಾರ ಹತ್ರ ಚಾಟಿಂಗ್ ಕಾಲ್ ಯಾವುದೂ ಇಲ್ಲ. ಸೊ ಒಳ್ಳೆ ನಿಯತ್ತಲ್ಲಿ ಹಸ್ಬೆಂಡ್ ಜೊತೆ ಇದ್ದೇನೆ, ಸಾಕು, ಅಲ್ಹಮ್ದುಲಿಲ್ಲ. ಏನೇ ಕೊಡಲಿ ಅವ್ನು ನನಗೆ, ಗಂಜಿಯೇ ಕೊಡಲಿ ಅಲ್ಲ, 4 ದಿವಸ ಬಿಟ್ಟು ಬೇಕಾದರೂ ಹೊಟ್ಟೆ ಕೊಡಲಿ, ಅಲ್ಹಮ್ದುಲಿಲ್ಲ, ಅವನ ಜೊತೆ ಒಳ್ಳೆದ್ರಲ್ಲಿ ಇದ್ದೇನೆ, ಸಾಕು, ಓಕೆ. ಅದು ಯಾವುದು ನಿಮ್ಗೆ ಅಧಿಕ ಪ್ರಸಂಗ ಬೇಡ. ಮತ್ತು ನಕಾಫ್ ವಿಷಯ ಅಂತ ಫಸ್ಟಿಗೆ ಹೇಳಿದೆ. ಸೊ ಗೈಸ್, ನನಗೆ ಈಗ ನಾನು ವೀಡಿಯೋದಲ್ಲಿ ನಕಾಫ್ ಹಾಕಲಿಲ್ಲ ಅಲ್ಲ, ಇಡೀ ದುನಿಯಾವು ನನ್ನ ಮುಖ ನೋಡಿದೆ. ಬಟ್ ನಾನು ನಕಾಫ್ ಹಾಕೊಂಡು ಹೊರಗಡೆ ಹೋದರೆ ಅದು ನಿಮಗೆ ಏನಾದರೂ ಕಷ್ಟ ಇದೆಯಾ? ಇಲ್ಲ ತಾನೇ? ನಾನು ಯಾಕೆ ಹಾಕೊಂಡು ಹೋಗ್ತೇನೆ? ಫಸ್ಟ್ ಆಫ್ ಆಲ್ ನನಗೆ ನಕಾಫ್ ಹಾಕಿದರೆ ಆಗೋದಿಲ್ಲ, ನನಗೆ ತಲೆನೋವು ಸ್ಟಾರ್ಟ್ ಆಗುತ್ತೆ. ಸೊ ಕೆಲವರಿಗೆಲ್ಲ ಅದು ಇದೆ ಅಭ್ಯಾಸ, ಓಕೆ, ತಲೆನೋವು. ಹಾಗೆ ನಾನು ಕೆಲವೊಂದು ಸತಿ ಹಾಕೋದಿಲ್ಲ, ಕೆಲವೊಂದು ಸತಿ ಹಾಕ್ತೇನೆ. ಎಲ್ಲಿಗೆ ಹಾಕಬೇಕು ಅಲ್ಲಿಗೆ ಹಾಕ್ತೇನೆ. ಯಾಕಂತ ಹೇಳಿದರೆ ನನಗೆ ಈ ಆಫ್ಟರ್ನೂನ್ ಟೈಮೆಲ್ಲ ಹೋಗುವಾಗ ನಾನು ಹಾಕ್ತೇನೆ. ಯಾಕಂತ ಹೇಳಿದರೆ ಜಾಸ್ತಿ ಬಿಸಿಲೆಲ್ಲ ಮುಖಕ್ಕೆ ಬೀಳುತ್ತೆ ಅಂತಾರೆ ಕೆಲವರು. ತುಂಬ ಜನ ಸ್ಕಿನ್ನೆಲ್ಲ ಕೇರ್ ಮಾಡ್ತಾರೆ. ಮತ್ತು ಬಟ್ ನನಗೆ ಸ್ಕಿನ್ ಕೇರ್ ಬಗ್ಗೆ ಅಷ್ಟು ನಾನು ತಲೆ ತಲೆ ತಗೊಳ್ಳೋದಿಲ್ಲ. ಬಟ್ ಬಿಸಿಲಂತ ಬರುವಾಗ ನನಗೆ ಒಂಚೂರು ಅಷ್ಟು ಇಷ್ಟ ಅಲ್ಲ. ಸೊ ಹಾಗಾಗಿ ಬಿಸಿಲಿಗೆಲ್ಲ ಹೋಗಿ ಗೊತ್ತಿಲ್ಲ ಅಂದರೆ ನೀವೇ ನಿಮಗೆ ಗೊತ್ತಾಗ್ಬೋದು, ನಾನು ಜಾಸ್ತಿ ಒಳಗಡೆನೇ ಇರ್ತೇನೆ, ಹೊರಗಡೆ ಕೆಲಸ ಮಾಡೋದು ಕಡಿಮೆ. ನನಗೆ ಹೊರಗಡೆ ಕೆಲಸ ಏನೇ ಇಲ್ಲ. ಫಸ್ಟಿಗೆ ಬಟ್ಟೆ ತೊಳಿಲಿಕ್ಕೆ ಅಂತ ಹೋಗ್ತಿದ್ದೆ, ಬಟ್ ಇವಾಗ ಒಳಗಡೆನೇ ತೊಳಿತೇನೆ ಬಟ್ಟೆ, ಅದು ಕೂಡ ಹೋಗೋದಿಲ್ಲ. ಹಾಗಿರುವಾಗ ನನಗೆ ಬಿಸಿಲಂದ್ರೆ ಸ್ವಲ್ಪ ಅಷ್ಟು ಇಷ್ಟ ಅಲ್ಲ. ಸೊ ಹಾಗಾಗಿ ನಾನು ಹಾಕ್ತೇನೆ ನಕಾಫ್, ಓಕೆ. ಆಮೇಲೆ ನನಗೆ ತುಂಬ ಜನರ ಎದುರುಗಡೆ ಒಂದು ಸತಿ ಹೋಗುವಾಗ ನನಗೆ ಆಗೋದಿಲ್ಲ, ನನಗೆ ಒಂಥರ ಆಗುತ್ತೆ. ಸೊ ಹಾಗಾಗಿ ನಾನು ನಕಾಫ್ ಹಾಕ್ತೇನೆ. ಸೊ ಹಾಗೆ ಮತ್ತು ಕೆಲವೊಂದು ಸರಿ ನನಗೆ ಇಷ್ಟ ಆದರೆ ನಾನು ಹಾಕ್ತೇನೆ, ಇಲ್ಲಾಂದರೆ ಇಲ್ಲ. ಸೊ ಗಾಯ್ಸ್, ಅದು ನನ್ನ ಇಷ್ಟ ಅಂತ ಫಸ್ಟಿಗೆ ಹೇಳಿದ್ದೇನೆ. ಸೊ ನಿಮ್ಗೆ ಇಷ್ಟ ಇದ್ದರೆ ನೋಡಿ, ಇಲ್ಲಾಂದರೆ ಸ್ಕಿಪ್ ಮಾಡಿ, ಅದೇ ಹೇಳೋದು. ಓಕೆ, ಮತ್ತೆ ಮತ್ತೆ ಮತ್ತೆಂತ ವಿಷಯ ಇಲ್ಲಿ ನೋಡಿ ಅಂತೆ ಗೈಸ್, ಫುಲ್ ಪೆಪ್ಸಿ ಎಲ್ಲ ಕೆಳಗೆ ಹಾಕಿ ಎಂತ ಗಲೀಜು ಮಾಡಿದ್ಲು. ಶೆಟ್, ಎಷ್ಟು ಕೆಲಸ ನೋಡಿ ಅಪ್ಪ. ಇಷ್ಟು ತನಕ ಶನ್ಸಂದು ಈ ಕೆಲಸ ಎಲ್ಲ ಇತ್ತು. ಸೊ ಇವಾಗ ನಾನು ಎಂತ ಫಸ್ಟಿಗೆ ಬೇಳೆ ಮತ್ತು ಆನಿಯನ್, ಟೊಮೆಟೊ ಅದೆಲ್ಲ ಒಂದು ನಾಲ್ಕೈದು ವಿಸಿಲ್ ಸಿಟಿ ಅಂತ ತೆಗ್ದೆ. ಆಮೇಲೆ ಅದಕ್ಕೆ ನಾನು ಚೌತೆ ಎಂತ ಎಂತ ಹೇಳ್ತಾರೆ, ಚೌತೆ ಚೌತೆ ಸಲ ಚೌತೆಗೆ ಎಂದ್ರು ಚಲ್ರು ಸಲ ಚೌತೆಗೆ ಎಂದ್ರು ಚಲ್ರು. ಹಾಂ, ಸೌತೆಕಾಯಿ ಕಟ್ ಮಾಡಿ ಈಗ ಹಾಕಿದೆ. ಈಗ ಅದೊಂದು ಒಂದು ಇಲ್ಲಂದ್ರೆ ಎರಡು ವಿಸಿಲ್ ಹೋದರೆ ಸಾಕು. ಕೆಲವೊಂದು ಸೌತೆ ಒಂದು ವಿಸಿಲ್ ಹೋದರೆ ಒಳ್ಳೆ ಬಾಯ್ಲ್ ಆಗುತ್ತೆ, ಕೆಲವೊಂದು ಎರಡು ಹೋದರೆ ಒಳ್ಳೆ ಬಾಯ್ಲ್ ಆಗುತ್ತೆ. ಸೊ ನಾನು ಎರಡು ತೆಗಿತೇನೆ, ನನಗೆ ಸ್ವಲ್ಪ ಬಾಯ್ಲ್ ಆದರೆ ಒಳ್ಳೆ ಆಗುತ್ತೆ, ಶನ್ಸಂಗೆ ತಿನ್ನಲಿಕ್ಕೆ ಕೂಡ ಸರಿ ಆಗುತ್ತೆ. ಸೊ ಹಾಗೆ ಹಾಗೆ ಗೈಸ್, ವಿಷಯ ಏನಂತ ಹೇಳಿದರೆ ಅದೇ ಎಲ್ಲ ವಿಷಯ ಹೇಳಿದೆ ಅಲ್ಲ, ಸೊ ಅಷ್ಟೇ. ಆಮೇಲೆ ಇವಾಗ ಸ್ನ್ಯಾಕ್, ಈವ್ನಿಂಗ್ ಸ್ನ್ಯಾಕ್ ಎಂತ ಮಾಡೋದಂತ ನೋಡ್ತೇನೆ. ಹಾಗೆ ಈಗ ನಾನು ಎಂತ ದಾಲ್ ಮತ್ತು ಗೀ ರೈಸ್ ಈಗ ಯಾಕೆ ಮಾಡ್ತೇನೆ ಅಂತ ಹೇಳಿದರೆ ಇವಾಗ ಶನ್ಸನ್ಗೆ ಕೂಡ ಕೊಡಬೇಕು. ಸೊ ಹಾಗೆ ಮತ್ತು ಈವ್ನಿಂಗು ಸ್ನ್ಯಾಕ್ ಏನಾದರೂ ಮಾಡಬೇಕು ಹಾಗೆ. ಮತ್ತು ನಮಗೆ ಎಂತ ಹಸಿವೆ ಆಗೋದಿಲ್ಲ ಗೈಸ್, ಅಂದರೆ ನಾನು ಹೇಳೋದಿಲ್ಲ ಉಪವಾಸ ಹಿಡಿತೇನೆ ಅಂತ ಹೇಳಿ, ಬಟ್ ಏನು ತಿನ್ನೋದಿಲ್ಲ. ಓಕೆ, ಅಂದರೆ ಹಸಿವೆ ಆಗೋದಿಲ್ಲ ಮತ್ತು ತಿನ್ನೋದಿಲ್ಲ ಅಷ್ಟೇ. ಅಂದರೆ ನನಗೆ ಡೈಲಿ ಅಭ್ಯಾಸ ಆಗಿದೆ ಅದು, ಹಸಿಯಿಂದ ಇದ್ದು. ಅಂದರೆ ಮಲಗ್ತೇನೆ, ಜಾಸ್ತಿ ಜಾಸ್ತಿ ಮಲಗ್ತೇನೆ. ಸೊ ಹಾಗೆ ಈಗ ಶನ್ಸ ಅವಳು ಸಣ್ಣದಂತ ಗೊತ್ತುಂಟಲ್ಲ, ಮತ್ತೆ ಇನ್ನು ಕೆಲವರು ಬಂದು ಇನ್ನು ದೊಡ್ಡ ದೊಡ್ಡ ಮಾತೆಲ್ಲ ಆಡಬೇಡಿ. ಸೊ ಹಾಗಾಗಿ ಶನ್ಸ ಹಾಲು ಕುಡಿಯೋದ್ರಿಂದ ನನಗೆ ಆಗೋದಿಲ್ಲ ಉಪವಾಸ, ತುಂಬ ಕಷ್ಟ ಆಗುತ್ತೆ, ತುಂಬಾ ವೀಕ್ನೆಸ್ ಇದ್ದೇನೆ ನಾನು. ಸೊ ಹಾಗೆ ಅಂದರೆ ನನಗೆ ಬ್ಲಡ್ ಕೂಡ ಕಡಿಮೆ ಉಂಟು ಹಾಗೆ, ಮತ್ತೆ ಸರಿ ಎಂತ ತಿನ್ನುವುದಿಲ್ಲ ಹಾಗೆ ಗೈಸ್. ಅಂದರೆ ಎಲ್ಲ ಅರ್ಧಂಬರ್ಧ. ಓಕೆ, ಊಟ ಎಲ್ಲ ಜಾಸ್ತಿ ಮಾಡೋದಿಲ್ಲ. ಸೊ ಹಾಗಾಗಿ ಮತ್ತು ಈ ಉಪವಾಸ ತಿಂಗಳಂತೂ ಹಸಿವಿನೂ ಆಗೋದಿಲ್ಲ, ನೀರೆಷ್ಟು ನೀರು ಕುಡಿದ್ರೆ ಸಾಕಂತ ಅನಿಸುತ್ತೆ. ಸೊ ಹಾಗೆ ಶಾನ್ಜನಿಗೋಸ್ಕರ ಅಷ್ಟೇ ನೀರು ಕುಡಿಬೇಕು, ಇಲ್ಲಾಂದರೆ ಹಾಗೆಯೇ ಮಲ್ಕೊಳ್ತಿದ್ದೆ. ನನಗೆ ಅದೇ ಮತ್ತೆ ಎಂತ ಹೇಳುದು ಗೈಸ್, ಮತ್ತೆ ಎಂತ ಇಲ್ಲ. ಮತ್ತೆ ದೊಡ್ಡ ಜನದ ಬಂದು ಸ್ಟೈಲ್ ತೋರಿಸೋದಿಲ್ಲ, ಉಪವಾಸ ಹಿಡಿತೇನೆ ಹಾಗೆ ಹೀಗೆ ಅಂತ ಹೇಳಿ ಸುಳ್ಳು ಹೇಳಿ ಅಂತ ಆಗ್ಬೇಕಂತಿಲ್ಲ. ಮೇಲೊಬ್ಬ ಕೂತ್ಕೊಂಡು ಅವ್ರು ನೋಡ್ತಾರೆ, ಉಪವಾಸ ಹಿಡಿತೀಯಾ ಏನು ಮಾಡ್ತೇನೆ ಅಂತ ಹೇಳಿ. ಯಾರನ್ನು ಮೆಚ್ಚಿಸ್ಲಿಕ್ಕೋಸ್ಕರ ಹೇಳುವುದಲ್ಲ. ನಾನು ಈಗ ಎಲ್ಲರ ಹತ್ರ ಉಪವಾಸ ಹಿಡಿತೇನೆ, ನಾನು ಸಣ್ಣ ಮಗು ಇದ್ದು ಹಿಡಿತೇನೆ, ನಿಮ್ಗೆ ಹಿಡ್ಲಿಕ್ಕೆ ಆಗೋದಿಲ್ವ, ಆ ಥರ ಎಲ್ಲ ನಾನು ಕೇಳುವುದು ಇಲ್ಲ, ಕೇಳುವ ಹಕ್ಕು ಕೂಡ ಇಲ್ಲ. ಮತ್ತು ಅವರವರ ಜೀವಕ್ಕೆ ಆಗುವ ಹಾಗೆ ಅವರು ಇದು ಮಾಡಿ ನಡೆಯೋದಷ್ಟೇ. ಮತ್ತು ನಾನು ಬಂದು ಇವಾಗ ನಾನೆಲ್ಲ ಉಪವಾಸ ಹಿಡಿತೇನೆ ಗಾಯ್ಸ್ ಅಂತೆಲ್ಲ ಹೇಳಿ ನಿಮ್ಮನ್ನು ಮೆಚ್ಚಿಸಿ ಮತ್ತು ನೀವು ಮೆಚ್ಚಬೇಕು ಆ ಥರ ನನಗೆ ಇದು ಇಲ್ಲ, ಫೀಲ್ ಇಲ್ಲ. ಯಾಕಂತ ಹೇಳಿದರೆ ನಾನು ಉಪವಾಸ ಹಿಡ್ದಿದ್ದು, ನಾನು ನಮಾಜ್ ಮಾಡಿದ್ದು, ನಾನು ಇದು ಎಲ್ಲ ನೋಡುವವ್ರ ಮೇಲಿದ್ದಾರೆ. ಸೊ ಹಾಗಿರುವಾಗ ನಿಮಗೆ ತೋರಿಸ್ಬೇಕಂತ ಇಲ್ಲ ಅದರ ವಿಷಯದಲ್ಲಿ. ನಿಮಗೆ ಖಾಲಿ ಏನು ನಾನು ಏನು ವಿಡಿಯೋ ಮಾಡ್ತೇನೆ ಅದನ್ನು ಮಾತ್ರ ನೀವು ನೋಡಿ, ಅದರ ಬಗ್ಗೆ ನೀವು ನನಗೆ ಏನಾದರೂ ಹೇಳಬೇಕು ಅಷ್ಟೇ. ಮತ್ತು ಅಲ್ಲಿ ಶಂಜಾ ವಿಂಡೋ ಎಲ್ಲ ಹತ್ತಾ ಇದ್ದಾಳೆ ಆಚೆ ಸೈಡ್, ಅಲ್ಲಿ ಅವಳದ್ದು ಅಣ್ಣಂದಿರು ಸ್ನಾನ ಮಾಡ್ತಾ ಇದ್ದಾರೆ, ನೀರಲ್ಲಿ ಆಟ ಆಡ್ತಾ ಇದ್ದಾರೆ. ಸೊ ಅದನ್ನು ನೋಡಲಿಕ್ಕೆ ಅವಳು. ಸೊ ಹಾಗೆ ಹಾಗೆ ಗೈಸ್, ಓಕೆ, ಇನ್ಶಾಲ್ಲ. ಇವಾಗ ನಾನು ಸ್ವಲ್ಪ ಸೊ ಕೆಲಸ ಉಂಟು. ಸೊ ಆಯಿತು, 3 ಓ ಕ್ಲಾಕ್ ಆಯಿತು. ಸೊ ಸ್ವಲ್ಪ ಕೆಲಸ ಉಂಟು. ಸೊ ಗೈಸ್, ಇನ್ನು ನೆಕ್ಸ್ಟ್ ಇನ್ಶಾಲ್ಲ ಏನಾದರೂ ಮಾಡುವಾಗಲ್ಲಾದ್ರೆ ಏನಾದರೂ ವಿಷಯ ಇದ್ದರೆ ಶೇರ್ ಮಾಡ್ತೇನೆ. ಆಮೇಲೆ ಗೈಸ್, ಆದಷ್ಟು ಪಾಸಿಟಿವ್ ಥಿಂಕ್ ಮಾಡಿ, ನೆಗೆಟಿವ್ ಆಗಿ ಯಾರ ಬಗ್ಗೆನೂ ಥಿಂಕ್ ಮಾಡ್ಲಿಕ್ಕೆ ಹೋಗಬೇಡಿ. ನೀವು ನನ್ನ ಬಗ್ಗೆ ಇವತ್ತು ನೆಗೆಟಿವ್ ಥಿಂಕ್ ಮಾಡಿದರೆ ನಾಳೆ ನಿಮ್ಮ ಬಗ್ಗೆ 10 ಜನ ನೆಗೆಟಿವ್ ಥಿಂಕ್ ಮಾಡುವಾಗೆ ಆಗುತ್ತೆ. ಸೊ ಹಾಗಾಗಿ ಎಲ್ಲದಕ್ಕೂ ನಾವು ಥಿಂಕ್ ಮಾಡ್ಕೊಳ್ಬೇಕು. ನಮ್ಮ ಮನಸ್ಸಲ್ಲಿ ಒಳ್ಳೆಯದೇ ಇರಬೇಕು, ಅಂದರೆ ಒಳ್ಳೆ ವಿಷಯ ಬೇಕು, ಒಳ್ಳೆ ನಿಯತ್ತು ಇರಬೇಕು. ಆವಾಗ ನಮ್ಮ ಹೃದಯ ಶುದ್ಧಿ ಇರುತ್ತೆ. ನಮಗೆ ಅವಾಗ ಯಾವುದು ಕೆಟ್ಟ ಯೋಚನೆ, ಕೆಟ್ಟ ಭಾವನೆ, ಕೆಟ್ಟ ಥಿಂಕಿಂಗ್ ಯಾವುದು ನಮ್ಮ ಮನಸ್ಸಿಗೆ ಬರುವುದಿಲ್ಲ. ಸೊ ಹಾಗೆ ನಮ್ಮಷ್ಟಿಗೆ ನಾವು ನಮ್ಮ ಜೀವನ ಹೇಗೆ ಹೋಗಬೇಕು, ನಮ್ಮ ಲೈಫ್ ಸ್ಟೈಲ್ ಹೇಗಿರಬೇಕು, ನಮ್ಮ ಹಸ್ಬೆಂಡ್ ಹತ್ರ ಹೇಗಿರಬೇಕು, ನಮ್ಮ ಮಗು ಹತ್ರ ಹೇಗಿರಬೇಕು, ನಮ್ಮ ಮನೆಯವ್ರ ಹತ್ರ ಹೇಗಿರಬೇಕು, ಸೊ ಅದೆಲ್ಲ ನಾವು ಥಿಂಕ್ ಮಾಡ್ತಾ ಇರಬೇಕು. ಒಳ್ಳೆಯವರಿಗೆ ಮಾತ್ರ ಒಳ್ಳೆಯದಾಗುತ್ತೆ. ಸೊ ಹಾಗೆ ಆಮೇಲೆ ಗಾಯ್ಸ್, ಯಾರು ನಮ್ಮ ಬಗ್ಗೆ ಅಲ್ಲಿ ಕೆಟ್ಟದ್ದು ಇದು ಮಾಡ್ತಾರೆ, ನಮ್ಮ ಹಿಂದೆಯಿಂದ ಯಾರು ಮಾತಾಡ್ತಿರ್ತಾರೆ, ನಮ್ಮನ್ನು ಯಾರು ಇದು ಮಾಡ್ತಾ ಇರ್ತಾರೆ, ಸೊ ಅವರ ಬಗ್ಗೆ ಟೆನ್ಷನ್ನೇ ಮಾಡಬೇಡಿ. ಅವರ ಬಗ್ಗೆ ಒಂದು ಸಾಸಿವೆ ಕಾಳಷ್ಟು ಟೆನ್ಷನ್ ಮಾಡಬೇಡಿ. ಅವರನ್ನು ಹಾಗೇ ಬಿಟ್ಟು ಬಿಡಿ. ಅವರು ಯಾವಾಗ ಸರಿ ಆಗ್ತಾರೆ, ಯಾವಾಗ ಅವ್ರು ಸರಿ ಆದರೆ ಸಾಕು. ಸೊ ಅವರ ಬಗ್ಗೆ ನಮಗೆ ಏನು ಮಾತಾಡಲಿಕ್ಕೆ ಹೋಗೋದು ಬೇಡ, ನಮಗೆ ಮಾತಾಡೋ ಅವಶ್ಯಕತೆಯೂ ಇಲ್ಲ. ಸೊ ಅಂಥವರಿಂದ ನಾವು ಆದಷ್ಟು ದೂರವಿದ್ದರೆ ನಮಗೆ ನಮ್ಮ ನಮ್ಮ ಲೈಫಿಗೆ ಒಳ್ಳೆಯದು, ಸೊ ನಮಗೆ ಒಳ್ಳೆಯದು. ಸೊ ಹಾಗೆ ಒಳ್ಳೆಯವ್ರ ಜೊತೆ ಒಳ್ಳೆಯದ್ರಾಗಿದ್ದರೆ ಸಾಕು. ಕೆಲವರಿಗೆ ಏನಂತ ಹೇಳಿದರೆ ಏನಾದರೂ ಕೊಟ್ಟರೆ ಮಾತ್ರ ಪ್ರೀತಿ ಬರೋದು, ಏನಾದರೂ ಕೊಡ್ತಾ ಇರಬೇಕು, ಮತ್ತು ಏನು ಅವರನ್ನು ಮೆಚ್ಚಿ ಅವರನ್ನು ಜಾಸ್ತಿ ಇದು ಮಾಡ್ತಾ ಇರಬೇಕು. ಸೊ ಅವರಿಗೆ ಶಾಪಿಂಗ್ ಮಾಡಿಸ್ತಾ, ಅವರಿಗೆ ಕೊಡ್ತಾ, ಅವರಿಗೆ ತಿನ್ನಲಿಕ್ಕೆ ಕೊಡ್ತಾ ಅದೆಲ್ಲ ಇರಬೇಕು. ಸೊ ಅಂಥದ್ದು ಕೆಲವರೆಲ್ಲ ಇದ್ದಾರೆ. ಸೊ ಅಂಥವ್ರಿಗೆ ಅದೇ ಇದು, ಆ ಥರ ಮಾಡಿದರೆ ಮಾತ್ರ, ಇಲ್ಲ ಅಂತ ಹೇಳಿದರೆ ಅವರಿಗೆ ಮನುಷ್ಯರ ಜೊತೆ ಹೆಚ್ಚು ಇದಿರುವುದಿಲ್ಲ. ಸೊ ಅಂಥವರೆಲ್ಲ ಇದ್ದಾರೆ. ಸೊ ಅಂಥವರೆಲ್ಲ ಉಂಟು, ಸ್ವಲ್ಪ ಒಳ್ಳೆ ನಿಯತ್ತಿಗೆ ಬನ್ನಿ. ಅಂದರೆ ನಮಗೆ ಒಬ್ಬರು ಕೊಡಲಿಲ್ಲ ಅಂದರೂ ಓಕೆ, ಒಳ್ಳೆ ಪ್ರೀತಿಯಿಂದ ಮಾತಾಡಿ, ಅವ್ರು ಪ್ರೀತಿಯಿಂದ ಇದ್ದರೆ ಸಾಕು ಅಂತೇಳಿ ಆ ಥರ ಭಾವನೆ ಇದ್ದರೆ ನಮಗೆ ಯಾವುದ್ರಲ್ಲಿಯೂ ಕಡಿಮೆ ಆಗೋದಿಲ್ಲ, ಯಾವುದ್ರಲ್ಲಿಯೂ ಕಡಿಮೆ ಆಗೋದಿಲ್ಲ. ಯಾವುದಾದ್ರೂ ರೂಪದಲ್ಲಿ ನಮಗೆ ಮೇಲಿದ್ದವರು ಕೊಟ್ಟೇ ಕೊಡ್ತಾರೆ. ಸೊ ಮೇಲಿದ್ದವರು ಮೇಲಿದ್ದವರು ಅಂತ ಹೇಳುವಾಗ ನೀವು ಎನಿಸ್ಬೋದು ಅಲ್ಲಾಹು ದೇವರು ಅಂತೆಲ್ಲ ಇರ್ತಾರಲ್ಲ. ಸೊ ಅವರವರ ಜಾತಿಗೆ ಅದದೇ ಆದ ಒಂದು, ಅಂದರೆ ಅದದೇ ಆದ ಒಂದು ದೈವ ದೇವರು ಎಲ್ಲ ಇರ್ತದಲ್ಲ. ಸೊ ನನ್ನದು ಒಬ್ಬ ಒಬ್ಬ ಮುಸ್ಲಿಮ್ಸ್ ಮಾತ್ರ ಅಲ್ಲ ನೋಡುದು, ಸೊ ಎಲ್ಲ ಜಾತಿಯವರು ನೋಡ್ತಾರೆ. ಸೊ ಎಲ್ಲರಿಗೂ ಬೇಕಾಗಿ ನಾನು ಮಾತಾಡ್ತೇನೆ. ಸೊ ಹಾಗೆ ಮತ್ತು ಕೆಲವರು ನೀವು ಮುಸ್ಲಿಂ ಆಗಿ ದೇವರು ಹೇಳ್ತೀಯ, ದೈವ ಹೇಳ್ತೀಯ, ಆ ಥರ ಹೇಳ್ತೀಯ, ಸೊ ಅದು ಬಿಟ್ಟು ಬಿಡಿ. ಮುಸ್ಲಿಂ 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 ಆದರೆ ಏನು, ಹಿಂದೂ ಆದ್ರೇನು, ಕ್ರಿಶ್ಚಿಯನ್ ಆದ್ರೇನು, ಮನುಷ್ಯ ಮನುಷ್ಯ ಜಾತಿಯೇ ತಾನೇ, ಎಲ್ಲರ ಮೈಯಲ್ಲಿ ಹರಿಯುವುದು ರಕ್ತ ತಾನೇ. ಸೊ ಹಾಗಿರುವಾಗ ಆ ಥರದ್ದೆಲ್ಲ ಬೇಡ. ಓಕೆ, ಎಲ್ಲ ಜಾತಿದು ಗೌರವಿಸಬೇಕು. ಹಾಂ, ಎಲ್ಲ ಜಾತಿಯವರನ್ನು ಗೌರವಿಸಬೇಕು, ಎಲ್ಲ ಜಾತಿಯ ದೇವರನ್ನು ಸಹ ಗೌರವಿಸಬೇಕು ನಾವು. ಅದರ ಬಗ್ಗೆ ನಾವು ಪೂಜಿಸಲಿಲ್ಲ ಅಂದರೂ ಕೂಡ ನಾವು ಅದನ್ನು ಕೆಟ್ಟದಾಗಿ ಇದು ಮಾಡಬಾರ್ದು, ನಾವು ಕೆಟ್ಟದಾಗಿ ಮಾತಾಡಬಾರ್ದು, ಏನು ಇದು ಮಾಡಬಾರ್ದು. ಅವರಿಗೆ ಅವರವರ ಜಾತಿ ದೈವ ದೇವರುಗಳ ಮೇಲೆ ಅವರವರಿಗೆ ನಂಬಿಕೆ ಇರುತ್ತಲ್ಲ. ಸೊ ನಾವು ನಮಗೆ ಅದರದ್ದು ಅವಶ್ಯಕತೆ ಇಲ್ಲ ಮಾತಾಡೋದು. ಸೊ ಹಾಗೆ ಓಕೆ.
ನಮಗೆ ಏನು ಬೇಕೋ ಅದು ಮಾಡ್ತಾ ಹೋದರೆ ಸಾಕು ಅಷ್ಟೇ. ಓಕೆ, ಯಾರಿಗೂ ಯಾರ ಒಂದು ವಿಷಯದ ಬಗ್ಗೆ ಅಲ್ಲಿ ಕೀಳು ಮಾತಾಡುವ ಅವಶ್ಯಕತೆ, ರೈಟ್ಸೇ ಇಲ್ಲ. ಸೊ ನಿಮ್ಮದೇನು ಉಂಟಷ್ಟು ನೋಡಿದರೆ ಸಾಕು. ಸುಮ್ಮ ಸುಮ್ಮನೆ ಯಾರ ಬಗ್ಗೆ ಮಾತಾಡಿ ಯಾಕೆ ಕೆಟ್ಟವರಾಗ್ಲಿಕ್ಕೆ ಹೋಗ್ತೀರಾ? ಸೊ ನಿಮ್ಮಷ್ಟು ಆದಷ್ಟು ಒಳ್ಳೆಯದು ವಿಷಯ ಏನಾದರೂ ಉಂಟಾ, ನಿಮ್ಮ ವಿಷಯ ಏನಾದರೂ ಉಂಟಾ, ಅದನ್ನು ಏನಾದರೂ ಇದು ಮಾಡ್ಕೊಳ್ಳಿಕ್ಕೆ ನೋಡಿ. ಯಾರ ವಿಷಯ ನಮಗೆ ಬೇಡ, ಯಾರ್ದು ಪಕ್ಕದ ಮನೆಯವ್ರದ್ದೇ ಆಗಲಿ ನಮ್ಮ ಮನೆಯವರದ್ದೇ ಆಗಲಿ, ಯಾರ ವಿಷಯ ನಮಗೆ ಬೇಡ. ನಮ್ಮಷ್ಟಿಗೆ ನಾವಿದ್ದರೆ ಸಾಕು. ನಮ್ಮದೇ ನಾವು ನೋಡ್ಕೊಳ್ಬೇಕು. ಇವತ್ತೇನು ಮಾಡೋದು ಸ್ಪೆಷಲ್, ಇವತ್ತೆಂತ ಮಾಡೋದು, ನಾಳೆ ಎಂತ ಮಾಡೋದು, ಅದೇ ಥಿಂಕಿಂಗ್ ಇದ್ದರೆ ಸಾಕು. ಓಕೆ, ಕುಕ್ಕರಲ್ಲಿ ವಿಸಿಲ್ ಹೋಯಿತು, ಇನ್ನು ಒಂದು ಹೋದರೆ ಸಾಕು. ಸೊ ಹಾಗೆ ಗೊತ್ತಾಯ್ತಾ, ನಾನು ಹಾಗೆ ಇರಲಿಕ್ಕೆ ಹೋಗಿ ಈಗ ಇದ್ದೇನೆ, ಅಲ್ಹಮ್ದುಲಿಲ್ಲ ಖುಷಿಯಲ್ಲಿದ್ದೇನೆ. ಸೊ ಎಲ್ಲ ನಿಮ್ಮ ಥರ ಯಾರ್ಯಾರ ವಿಷಯ ಮಾತಾಡ್ತಾ ಯಾರ್ಯಾರ ಬಗ್ಗೆ ಇದು ಮಾಡ್ತಾ ಎಲ್ಲ ಇದ್ದಿದ್ರೆ ಇಷ್ಟು ತನಕ ನನಗೆ ಕೂಡ ಈ ಥರ ಎಲ್ಲ ವ್ಲಾಗ್ ಮಾಡಲಿಕ್ಕೆ ಆಗ್ತಿಲ್ಲ ಇತ್ತು. ಸೊ ಹಾಗೆ ಹೇಳ್ತಾ ಇರೋದು. ಓಕೆ ಓಕೆ ಗಾಯ್ಸ್, ವಿಸಿಲ್ ಹೋಯಿತು, ಇನ್ನು ನಾನು ಮತ್ತೆ ಸಿಗ್ತೇನೆ ಗಾಯ್ಸ್, ಬಾಯ್. ಗೈಸ್ ಏನು ಗೊತ್ತಾ, ನಾನುಂಟಲ್ಲ ಇವಾಗ ಅರಕ್ ಮೆಹಂದಿ ಉಂಟಲ್ಲ ಅದು ಮಾಡಬೇಕಂತ ಹೇಳಿ ಹೊರಟಿದ್ದೆ ಗಾಯ್ಸ್. ಬಟ್ ಮೈದಾ ಹಿಟ್ಟು ಇಲ್ಲ, ಇಷ್ಟು ಇಲ್ಲಾಂದರೆ ಇಷ್ಟು ದಿವಸ ಮೈದಾ ಹಿಟ್ಟು ಇತ್ತು, ಅರಕ್ ಮೆಹಂದಿ ಮಾಡಲಿಕ್ಕೆ ಮನಸ್ಸಿರಲಿಲ್ಲ. ಬಟ್ ಇವಾಗ ಮಾಡುವಂತ ಹೊರಡುವಾಗ ಮೈದಾ ಹಿಟ್ಟಿಲ್ಲ. ಸೊ ಇನ್ನು ಸಲ್ಮನವ್ರು ತಂದ ಮೇಲೇ ಆಯ್ತು ಮತ್ತೆ ಮಾಡ್ತೇನೆ ಅಂತ ಹೇಳಿ. ಸೊ ಹಾಗೆ ಹಾಗೆ ಗೈಸ್, ಶಂಜನನ್ನು ಸ್ವಲ್ಪ ಅವಳಿಗೆ ಈವ್ನಿಂಗ್ ಎಲ್ಲ ಸ್ನ್ಯಾಕ್ಸ್ ಎಲ್ಲ ಕೊಟ್ಟು ಸ್ವಲ್ಪ ಹೊರಗಡೆ ಕರ್ಕೊಂಡು ಬಂದೇನೆ ನೋಡಿ. ಇನ್ನು ಸ್ವಲ್ಪ ಹೊತ್ತಲ್ಲಿ ಅವಳದ್ದು ಫುಲ್ ಸ್ಟಾರ್ಟ್ ಆಗುತ್ತೆ, ಎಂತೆಲ್ಲ ಮಾಡ್ಕೊಳ್ತಾಳೆ ಅಂತ ನೋಡುವ. ಮಣ್ಣಲ್ಲಿ ಅವಳು ನಾನಿದ್ರೆ ಆಟ ಆಡೋದಿಲ್ಲ, ಮಕ್ಕಳ ಜೊತೆ ಇದ್ರೆ ಮಾತ್ರ ಮಣ್ಣ ತಗೊಂಡು ತಲೆಗೆಲ್ಲ ಹಾಕ್ಕೊಳ್ತಾಳೆ, ಇಲ್ಲ ಅಂತ ಹೇಳಿದರೆ ಹೀಗೆ ಸುಮ್ಮನೆ ಆಟ ಆಡ್ತಾಳೆ ಅಷ್ಟೇ. ಹಾಗೆ ಗೈಸ್ ಸ್ವಲ್ಪ ಡಿಸ್ಟರ್ಬೆನ್ಸ್ ಎಲ್ಲ ಇದೆ ಹೊರ್ಗಡೆ, ಅಂದರೆ ಅಲ್ಲಿ ಕಟ್ಟಿಗೆ ಕಡಿತಾ ಇದ್ದಾರೆ, ಕಟ್ಟಿಗೆ ಕಡಿತಾ ಇದ್ದಾರೆ. I mean ನಾನು ಜಸ್ಟ್ ಈ ಬ್ಲಾಗಲ್ಲೆಲ್ಲ ಕೇಳಿದ್ದೆ, ಅಂದರೆ ಎಂತ ಬೆಂಕಿ ಮಾಡಲಿಕ್ಕೆಲ್ಲ ಕೋಲುಂಟಲ್ಲ ಅದು ಕಟ್ ಮಾಡ್ತಾ ಇದ್ದಾರೆ. ಹಾಗೆ ಮತ್ತೆಲ್ಲ ಇದು ಎಂತ ಚಿಲಿಪಿಲಿ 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 ಅಂತ ಹಕ್ಕಿಗಳ ಸೌಂಡ್. ಓಕೆ, ಖುಷಿ ಆಗ್ತದೆ. ಹಾಗೆ ಶಂಜಾ ಎಲ್ಲಿಗೆ ಹೋಗುದು? ಅಬ್ಬಬ್ಬಾ, ಹೋಗಬೇಡ ಇಲ್ಲಿ, ಇಲ್ಲೇ ಇರು. ಹಾಗೆ ಗೈಸ್, ಮತ್ತೆ ಗೈಸ್ ನೋಡಿ ಕಲ್ಲಲ್ಲಿ ಕಲ್ಲೆಕ್ಕೊಳ್ಳೋದು ಗೈಸ್, ಕಲ್ಲೆಲ್ಲ ಕೈಲಿ ಇಟ್ಕೊಳ್ಳೋದು, ಮತ್ತೆ ಅಲ್ಲಿ ತೆಗ್ದು ಬಿಸಾಡ್ತಾಳೆ ಅಷ್ಟೇ, ಬೇಡ. ಓ ಮತ್ತೆ ಗೈಸ್ ವಿಷಯ ಏನಂತ ಹೇಳಿದ್ರೆ, ನನಗೆ ತುಂಬ ಜನ ನಕಾಫ್ ಬಗ್ಗೆ ಹಿಜಾಬ್ ಬಗ್ಗೆ ಎಲ್ಲ ಹೇಳಿದ್ದಾರೆ ಗೈಸ್. ನಾನು ಅದರದ್ದೇ ಒಂದು ವ್ಲಾಗ್ ಮಾಡ್ತೇನೆ ಇವತ್ತು. ಇದರಲ್ಲಿ ಸ್ವಲ್ಪ ಆದಷ್ಟು ಹೇಳಿದ್ದೇನೆ, ಮತ್ತೆ ಅದರದ್ದೇ ಒಂದು ವ್ಲಾಗ್ ಮಾಡ್ತೇನೆ ಅಂತ ಹೇಳಿದರೆ, ಮನುಷ್ಯ ಜೀವಿ ಅಂತ ಹೇಳಿದರೆ ಅದು ಬುದ್ಧಿ ಸ್ವಲ್ಪ, ಅಂದರೆ ಬುದ್ಧಿ ಇದ್ರೂ ಬೇಕಾದದಕ್ಕೆ ಯೂಸ್ ಮಾಡೋದಿಲ್ಲ, ಬೇಡದಕ್ಕೆಲ್ಲ ಯೂಸ್ ಮಾಡ್ತಾರಲ್ಲ. ಸೊ ಅಂಥವರಿಗೆ ನಾನು ಕ್ಲಿಯರಾಗಿ ಹೇಳ್ತೇನೆ. ಓಕೆ, ಎಂಥ ವಿಷಯ, ಎಂತ ಹೇಗೆ ಇರಬೇಕು ನೀವು ನಿಮ್ಮಷ್ಟಿಗೆ, ನಮ್ಮ ಸುದ್ದಿಗೆ ಬರಬಾರ್ದು. ಸೊ ಅದೆಲ್ಲ ವಿಷಯ ನಾನು ಒಂದು ವ್ಲಾಗ್ ಮಾಡಿ ಹೇಳ್ತೇನೆ. ಓಕೆ, ನಾನು ಸತ್ಯ ಹೇಳ್ತೇನೆ, ನನಗೆ ಈ ದುನಿಯಾದಲ್ಲಿ ಈ ಇದರಲ್ಲಿ ನಮ್ಮ ಔಟ್ಸೈಡಲ್ಲಿ ಏನೆಲ್ಲ ಆಗ್ತದೆ ಅದು ನಾನು ಜಸ್ಟಿಗೆ ನೋಡಿ ಎಲ್ಲ ಗೊತ್ತು ನನಗೆ. ಬಟ್ ನನಗೆ ಸರಿ ಅಂಥವರು ಈ ತುಂಬ ಜನ ಇದ್ದಾರೆ ಅಂತೇಳಿ ಗೊತ್ತಾಗಿದ್ದು ನನಗೆ, ಸತ್ಯ ಹೇಳ್ತೇನೆ. ಸೊ ಸೋಷಿಯಲ್ ಮೀಡಿಯಾಕ್ಕೆ ಬಂದ ಮೇಲೆ ನನಗೆ ಗೊತ್ತಾಗಿದ್ದು, ಅಷ್ಟು ತನಕ ನನಗೆ ಗೊತ್ತೇ ಇಲ್ಲ guys. Okay, first of all ನಾನು ಎನ್ಸಿನೇ ಇರಲಿಲ್ಲ, ಅಂದರೆ ಕೆಲವರು ಈ ಥರ ಎಲ್ಲ ಇರ್ತಾರೆ ಅಂತೇಳಿ. ಬಟ್ ಸೋಷಿಯಲ್ ಮೀಡಿಯಾಕ್ಕೆ ಬಂದ ತುಂಬಾ ನನಗೆ ಗೊತ್ತಾಯಿತು, ವಿಚಿತ್ರ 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 ಥರ ಜನರೆಲ್ಲ ಇದ್ದಾರೆ ಅಂತೇಳಿ. ಓಕೆ, ಮತ್ತು ನಾನು ಯಾವುದಕ್ಕೂ ಉಂಟಲ್ಲ ತಲೆ ಕೆಡಿಸ್ಕೊಳ್ಳೋದಿಲ್ಲ ಮತ್ತು ಕೇರು ಮಾಡೋದಿಲ್ಲ. ಯಾಕಂತೇಳಿದರೆ ನನಗೆ ನಾನೇ ಒಂದು ದೊಡ್ಡ ರಾಣಿ. ಸೊ ಹಾಗಾಗಿರುವಾಗ ನನಗೆ ಯಾರದು ತಲೆಗೆ ತಗೊಳ್ಳೋದಿಲ್ಲ. ಸೊ ಹಾಗೆ ಗೈಸ್, ಓಕೆ. ಹಾಗೆ ಶನ್ಜನ್ಗೆ ಈಗ ಅವನು ಅವಳ ಜೊತೆ ಆಟ ಆಡಲಿಕ್ಕೆ ಈಗ ಬಂದಿದ್ದಾನೆ ಅರ್ಮಾನ್. ಹಾಗೆ ಇವಾಗ ಸ್ಟಾರ್ಟ್ ಮಾಡ್ತಾಳೆ ಅವಳು. ಓಕೆ ಓಕೆ ಗೈಸ್, ನಾನು ಮತ್ತೆ ನಾನು ಅರಕ್ ಮೆಹಂದಿ ಮಾಡೋದು ನಾನು ಹೇಳ್ತೇನೆ. ಓಕೆ, ಮತ್ತೆ ಅದರದ್ದು ವಿಷಯ ಹಾಕ್ತೇನೆ ಹಾಗೆ. ಓಕೆ, ನಾನು ಆಮೇಲೆ ಇನ್ಶಾಲ್ಲ ಕಂಟಿನ್ಯೂ ಮಾಡ್ತೇನೆ ವ್ಲಾಗ್. ಒಂದ ಇದೇ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೇನೆ, ಇಲ್ಲಾಂದರೆ ಅದರದ್ದೇ ಸಪ್ರೇಟಾಗಿ ವ್ಲಾಗ್ ಮಾಡ್ತೇನೆ ಹಾಗೆ. Okay guys, bye.